ಇದು ಹಿಂದೆ ಜೆ ಡಿ ಸೋಷಿಯಲ್ ವೆಲ್ಫೇರ್ ಕಚೇರಿ ಇತ್ತು, ತುಂಬ ಹಾಳಾಗಿತ್ತು ಇದು, ವೆರಿ ಡಿಲ್ಯಾಬಿಲೇಟೆಡ್ ಕಂಡೀಷನ್ಲಿತ್ತು. ಇದನ್ನು ಡೆಮಾಲಿಷ್ ಮಾಡಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ವಿವಿಧ ವಿಭಾಗಗಳಿಗೆ ಇದನ್ನು ಮಲ್ಟಿಪರ್ಪಸ್ ಉದ್ದೇಶಕ್ಕೆ ಮಾಡಬೇಕು ಅಂತೇಳಿ ಒಂಬತ್ತು ನಿಗಮಗಳಿಗೆ ಇಲ್ಲಿ ಅವಕಾಶ ಬಾಡಿಗೆ ನಡೀತಾ ಇದ್ದಾವೆ ಅಂತೇಳಿ ತೀರ್ಮಾನ ಮಾಡಿತು. ತೀರ್ಮಾನ ಆಗಿ ಇದು ಏಳು ವರ್ಷದ ಹಿಂದೆ ಆಗಿರೋದು. ಏಳು ಅನಿಸ್ತದೆ may be two thousand seventeen ಅಂದರೆ ಅಂದರೆ ನಮ್ಮದೇ ಗೌರ್ಮೆಂಟ್ ಹಿಂದೆ ನಮ್ಮ ಆಂಜನೇಯನವರು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದರು, ಮತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದರು. ಅದಾದಮೇಲೆ ತಾಂತ್ರಿಕ ಕಾರಣಕ್ಕೋಸ್ಕರ ಬೇರೆ ಬೇರೆ ಕಾರಣಕ್ಕೋಸ್ಕರ ನಿಂತೋಗಿತ್ತು. ಆಮೇಲೆ ಕಾಂಟ್ರಾಕ್ಟ್ಸು ಮತ್ತು ಸರ್ಕಾರದ ನಡುವೆ ಇದು ಚರ್ಚೆಗಳಾಗಿ ಕೋರ್ಟ್ಗೋಗಿ ಡಿಲೇ ಆಯಿತು ಅಂತೇಳಿ ಹೀಗೆ ನಡೀತಾಯಿತ್ತು. ನಾನು ಬಂದಮೇಲೆ ಇದು ಕರೆದು ಹಾಂ ಕರೆದು ನಮ್ಮ ಇಲಾಖೆಯವ್ರ ಜೊತೆಗೆ ನಮ್ಮ ಕಾಂಟ್ರಾಕ್ಟ್ ಜೊತೆಗೆ ಮಾತಾಡಿ ಇದನ್ನು ಇವ್ರಿಗೇನೇನು ತಾಂತ್ರಿಕ ದೋಷಗಳಿದ್ದಾವೆ, ಅವ್ರ ಕಂಡೀಷನ್ಸ್ ಇದ್ದಾವೆ, ಕಾನೂನು ಚೌಕಟ್ಟಿನಲ್ಲಿ ಏನು ಬಗೆಹರಿಸ್ಬೇಕೆಲ್ಲ ಮಾಡಿ ಸೆಟ್ಲ್ ಆದಮೇಲೆ ಫೈನಲ್ಲಾಗಿ ಇವತ್ತು ಹಾಕಿದ್ವಿ.
ಚಾಲನೆ ಸಿಕ್ಕಿಲ್ಲ, ಏನು ಚಾಲನೆ ಸಿಕ್ಕಿಲ್ಲ ಇವತ್ತು.
ನಮ್ಮ ಶಾಸಕ ರಿಜ್ವಾನ್ರವರ ಕ್ಷೇತ್ರ ಇದು. ಇದು heart of this constituency. ಇಲ್ಲಿ ಸುಮಾರು ಏಳು ಅಂತಸ್ತಿನ ಕಟ್ಟಡ ಬರುತ್ತೆ. ಎರಡು ಕೆಳ ಅಂತಸ್ತಿನಲ್ಲಿ ವೆಹಿಕಲ್ಗೆ ಒಂದು ನಲವತ್ತು ಒಂದು ಕಡೆ, ಇನ್ನೊಂದು ನಲವತ್ತು, ಸುತ್ತ ನಲವತ್ತೈವತ್ತು, ಒಟ್ಟು ನೂರೈವತ್ತು ವೆಹಿಕಲ್ಗಳು ಪಾರ್ಕ್ ಮಾಡೋದಕ್ಕೆ ಮತ್ತು ಐದು ಅಂತಸ್ತುಗಳಲ್ಲಿ ಈ ನಿಗಮಗಳ ಕಚೇರಿ ಸ್ಥಾಪನೆ ಮಾಡೋಕ್ಕೆ ಅಕಾಮಿಡೇಷನ್ ಮಾಡ್ಕೊಂಡಿದ್ದಾರೆ. ಹದಿನೆಂಟು ತಿಂಗಳಲ್ಲಿ ಈ ಕಟ್ಟಡನ ಪೂರ್ತಿಗೊಳಿಸಬೇಕು. ಸೊ ಲೋಕಾರ್ಪಣೆ ಆಗಬೇಕು.
ಲೋಕಾರ್ಪಣೆ
ಸುಮಾರು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿದು ಅಂದಾಜನ್ನು ಮಾಡಿದ್ದಾರೆ. ಸೊ ಹದಿನೆಂಟು ತಿಂಗಳಲ್ಲಿ ಈ ಕಟ್ಟಡನ ಒಂದು ಸುಂದರವಾದಂಥ ಆಡಳಿತಾತ್ಮಕ ಕಟ್ಟಡಕ್ಕೆ ಸಾರ್ವಜನಿಕ ಅನುಕೂಲ ಆಗೋ ರೀತಿಯಲ್ಲಿ ಇದನ್ನು ನೆರವೇರಿಸ್ತೀವಿ.
ನಮ್ಮ ನಾಯಕರಾದಂಥ ಸಚಿವರಾದಂಥ ಮಹದೇವಪ್ಪನವ್ರಿಗೆ ಅಭಿನಂದನೆಗಳು, ಧನ್ಯವಾದಗಳು. ನಮ್ಮ ಕ್ಷೇತ್ರದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಇಷ್ಟು ದೊಡ್ಡ ಕಟ್ಟಡ ಮತ್ತು ಕಚೇರಿಗಳಿಲ್ಲಿ ಬರ್ತವೆ. ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗುತ್ತೆ. ಸಮಾಜದಲ್ಲಿ ಭಾಳ ತಳಹಂತದ ಜನರಿಗೆ ಸಮಾಜ ಕಲ್ಯಾಣ ಇಲಾಖೆ ಕೈ ಹಿಡಿತಾ ಇದೆ. ಇಂಥ ಕಚೇರಿ ನಮ್ಮ ಕ್ಷೇತ್ರಕ್ಕೆ ಬಂದಿರ್ತಕ್ಕಂಥ ನಮ್ಮ ಸೌಭಾಗ್ಯ ಅಂತ ಹೇಳ್ತಾ ಇದ್ದೇನೆ. ಮತ್ತು ಇದಕ್ಕೆ ಸಂಪೂರ್ಣ ಸಹಕಾರ ನಾವು ಕೊಡ್ತೇವೆ. ಇದರಿಂದ ಲಾಭ ಕೂಡ ನಮ್ಮ ಜನ ಪಡ್ಕೋತೇವೆ ಅಂತ.
ಸರ್.